ಹೆಂಡ್ರು ಮಕ್ಕಳೆಲ್ಲ ಚೆನ್ನಾಗಿದಾರ?
ಎಲ್ಲ ಚೆನ್ನಾಗಿದಾರೆ ಬ್ರೋ.
ನೀವು ಹೆಂಗಿದ್ದೀರಿ?
ನಾನು ಚೆನ್ನಾಗಿದ್ದೀನಿ ಬ್ರೋ.
ನಿಮ್ಮ ಸೆಟಪ್ಗಳು ಹೆಂಗಿವೆ? ನಡೀರಿ ಬ್ರೋ. ಅವನೇ ಅಲ್ಲ ಸ್ಕೂಟಿ ಅವನಲ್ಲ, ನಾನು ಲೆಫ್ಟ್ ಸೈಡ್ ಇದೆ, ನನಗೆ ಯಾರ ನೋಡಿತಾವನ. night out ಅಂತೇಳಿ ನಾವ್ ಏನ್ ತಿನ್ನಕ್ ಬಂದಿದ್ದೀವಿ ಹೇಳಿ? ಅಂಗಡಿಯಿಂದ ಚಿಪ್ಸ್ ತಗೊಂಡ್ ಬಂದಿದ್ದೀವಿ. ಆಮೇಲೆ ಬ್ರೋ ಏನ್ ತಗೊಂಡ್ ಬಂದಿದ್ದೀವಿ ಇನ್ನ? ಸ್ಪ್ರೈಟು ಮತ್ತೆ ಒಂದು ಪೆಪ್ಸಿ. ಎಷ್ಟು ಕಿಲೋಮೀಟ್ರ್ ಬಂದಿದ್ದೀವಿ ಗೊತ್ತಾ ಮನೆಯಿಂದ? ಒಂದು ನಿಮಿಷ, ಮೂವತ್ತೈದು ಕಿಲೋಮೀಟ್ರ್ ಬಂದಿದ್ದೀವಿ ಬರೀ ಪೆಪ್ಸಿ ಇಲ್ಲಿ ಲೇಸ್ ತಿನ್ನೋಕ್ಕೆ ಅಷ್ಟು ದೂರ ಓಡಿಸ್ಕೊಂಡು ಬಂದಿದ್ದೀವಿ.
ಐಫೋನ್ ಬರ ನೋಡಿಯೋ
ಏದು ಬ್ರೋ? Super bro song. ಏ ನಿನ್ನ ಪ್ರೀತಿಸುವೆ. ಏ ತಡೀರಿ ಗುರು, ಅಣ್ಣ ಸಾಂಗ್ ಕೇಳ್ಕೊಂಡು ಹೋಗ್ತಾವ್ರ. ಮಿತಿ ಮೀರಿ ನಿನ್ನನ್ನು ಪ್ರೀತಿಸುವೆ. ನೈಟ್ ಔಟ್ಗೆ ಅಂತ ಓಲಾ ಗಾಡಿ ತಗೊಂಡ್ ಬರ್ಬೇಕು, ಸಾಂಗ್ ಹಚ್ಕೊಂತ ಹೋಗ್ಬೇಕು ಗುರು. ಅಣ್ಣ ನೋಡ್ರಿ ಫುಲ್ ಜಾಲಿ ಜಾಲಿ ಹೋಗಿ ಹೋಗ್ತಾವನೆ. ಪ್ರೀನು ಆದಷ್ಟು ಬೇಗ ಲಡಾಖ್ಗೆ ಹೋಗೋಣ. ಇವಾಗ ಎಷ್ಟಿದ್ರು ನಮ್ಮ ಹತ್ರ ಆಫ್ ರೋಡ್ ಗಾಡಿ ಐತೆ, ಟೂರಿಂಗ್ ಗಾಡಿ ಐತೆ, ಆಲ್ ರೋಡರ್ ಗಾಡಿ ಐತೆ. ಆರಾಮಾಗಿ ಲಡಾಖ್ಗೆ ಹೋಗಿ ಬರ್ಬೋದು. ಆದಷ್ಟು ಬೇಗನೆ ಹೋಗೋಣ. ಗೈಸ್, ನಾವು ಇವಾಗ night out ಹೋಗ್ತಾ ಇದ್ದೀವಿ. ಎಲ್ಲಿಗೆ ಹೋಗ್ತಾ ಇದೀವಿ ಅಂತ ನಿಜವಾಗ್ಲೂ ನನಗೂ ಗೊತ್ತಿಲ್ಲ. ನಮ್ಮ ಜೊತೆ ಒಬ್ರು ಶಿವ ಬ್ರೋ ಬರ್ತಾ ಇದ್ದಾರೆ, ಕೆ ತರ್ಟಿ ಸೆವೆನ್ ಟ್ರಾವೆಲರ್ ಅಂತ. ಅವ್ರಿಗೂ ಕೂಡ ಗೊತ್ತಿಲ್ಲ, ಬಟ್ ಒಂದು ರೂಟ್ ಅಷ್ಟೇ ಗೊತ್ತು, ಹೊಸಕೋಟೆ ರೂಟ್ ಸೈಡ್ ಹೋಗ್ತಾ ಇದೀವಿ ಅಂತ ಅವ್ರು ಹೇಳ್ತಿದ್ದಾರೆ. ಬ್ರೋ ಎಲ್ಲಿ ಹೋಗೋಣ, ಅಲ್ಲೂ ಎಲ್ಲಿವರೆಗೆ ಗಾಡಿ ಹೋಗುತ್ತೋ ಅಲ್ಲಿವರೆಗೆ ಹೋಗೋಣ, ಎಲ್ಲಿ ಬೇಜಾರಾಗುತ್ತೋ ಅಲ್ಲಿ ರಿಟರ್ನ್ ಹೊಡ್ಕೊಂಡು ಬಂದ್ಬಿಡೋಣ, ಸೆಂಟ್ರಲ್ ಏನಾದರೂ ಸಿಕ್ಕರೆ ತಿನ್ಕೊಂಡು ಬರೋಣ, ಇಲ್ಲಾಂದ್ರೆ ರೂಮಲ್ಲಿ ತಿನ್ನೋಣ ಅಂತ ಹೇಳಿದ್ದಾರೆ. ಸೊ ಇದೇ ನಮ್ದು ಇವತ್ತಿನ night out ಪ್ಲ್ಯಾನು. ಇವಾಗ ಹೋಗ್ತಾ ಇದ್ದೀವಿ. ಅವ್ರು ಇಲ್ಲೇ ಮುಂದ್ಗಡೆ ನಿಂತ್ಕೊಂಡಿದ್ದಾರೆ, ಹೋಗಿ. ಹಾಯ್ ಬ್ರೋ, ಹೆಂಡ್ರು ಮಕ್ಕಳೆಲ್ಲ ಚೆನ್ನಾಗಿದ್ದಾರಾ?
Hi bro, nice to meet you bro. ನಾನು ಬಿಗ್ ಫ್ಯಾನ್ ಬ್ರೋ.
ಏ ಹೆಂಡ್ರು ಮಕ್ಕಳೆಲ್ಲ ಚೆನ್ನಾಗಿದಾರ?
ಎಲ್ಲ ಚೆನ್ನಾಗಿದಾರೆ ಬ್ರೋ.
ನೀವು ಹೆಂಗಿದ್ದೀರಿ?
ನಾನು ಚೆನ್ನಾಗಿದ್ದೀನಿ ಬ್ರೋ.
ನಿಮ್ಮ ಸೆಟಪ್ಗಳು ಹೆಂಗಿವೆ?
ಬ್ರೋ
ನಡೀರಿ ಬ್ರೋ.
ಹೋಗೋಣ
ಬ್ರೋ ಬ್ರೋ ಈ ಫ್ಲಾಗ್ದು ಮೀನಿಂಗ್ ಏನು ಗೊತ್ತಾ ನಿಂಗೆ?
ಬ್ರೋ. ನಿಮ್ಗೆ ಗೊತ್ತಿಲ್ವಾ ಬ್ರೋ?
ಹೇಳು ಬ್ರೋ ನೀನೇ.
ನೀವು ಹಂಡ್ರೆಡ್ ಕೆ ಇಂದ ಫಾಲೋವರ್ಸ್ ಇದು ನಿಮ್ಮ ಹಂಡ್ರೆಡ್ ಕೆ ರೆಡ್ರಿಂದ ಸಾವಿರ ಕೆಸಿದೆಯಲ್ಲ, ಅವ್ರು ನೀಟಾಗಿ ಹೇಳಿದಾರಲ್ಲ ಬ್ರೋ, ನೋಡಿಲ್ವಾ ನೀವು?
ಹಾಂ ನೋಡಿಲ್ಲ ಬ್ರೋ.
ನೋಡಿ ಬ್ರೋ, ನೀವು ಅಂತ ನೋಡ್ಬೇಕು ಬ್ರೋ. ನೀವು ಇನ್ಫಾರ್ಮೇಶನ್ ವಿಡಿಯೋಗಳನ್ನ ನಮ್ಮ ಹಾಕ್ತಾ ಇರ್ತಾರೆ, ನೋಡ್ಬೇಕು.
ಏ ಅವೆಲ್ಲ ಹಳೆ ಕಾಲದ ಮಾತುಗಳು ಇವಾಗ ಯಾಕೆ?
ಹಾಂ, ಹಂಗಂತೀರಾ?
ಅವೆಲ್ಲ ಬಿಟ್ಬಿಟ್ಟು ಜಮಾನ್ ಆಗ್ಬಿಡ್ತು. ನೋಡ್ರಪ್ಪ, ಗಾಳಿಗೆ ನಮ್ ಲಡಾಖ್ ಫ್ಲಾಗ್ ಈ ತರ ಹಾರ್ತಾ ಇದೆ. ಇದು ಸ್ವಲ್ಪ ಲೆಂತ್ ಇಲ್ಲ, ಹಂಗಾಗ್ಬಿಟ್ಟು ಹತ್ರನೇ ಕಟ್ಟಿದ್ದೀವಿ. ಬಟ್ ಒಂದೊಳ್ಳೆ ಫೀಲಿಂಗ್ ಬರ್ತೈತೆ, ಲಡಾಖ್ ಹೋಗಿರೋ ಥರ ಫೀಲಿಂಗ್ ಬರ್ತೈತೆ. ನಾವು ಆದಷ್ಟು ಬೇಗ ಲಡಾಖ್ಗೆ ಹೋಗೋಣ. ಇವಾಗ ಎಷ್ಟಿದ್ರು ನಮ್ಮ ಹತ್ರ ಆಫ್ ರೋಡ್ ಗಾಡಿ ಐತೆ, ಟೂರಿಂಗ್ ಗಾಡಿ ಐತೆ, ಆಲ್ ರೋಡರ್ ಗಾಡಿ ಐತೆ. ಆರಾಮಾಗಿ ಲಡಾಖ್ಗೆ ಹೋಗಿ ಬರ್ಬೋದು. ಆದಷ್ಟು ಬೇಗನೆ ಹೋಗೋಣ, ಎಲ್ಲದಕ್ಕೂ ಟೈಮ್ ಬರಬೇಕು. ನಾನು ಈ ಗಾಡಿ ತಗೊಳಕ್ಕೆ ಸುಮಾರಾಗಿ ಒಂದು ವರ್ಷ ಡ್ರೀಮ್ ಮಾಡಿದ್ದೀನಿ, ಒಂದು ವರ್ಷ ಕಷ್ಟಪಟ್ಟಿದ್ದೀನಿ, ಆಮೇಲೆ ಈ ಬೈಕ್ ತಗೊಂಡಿದ್ದೀನಿ ಒಂದು ವರ್ಷ ಆದ್ಮೇಲೆ. ಹೌದು ಗುರು, ಅಲ್ಲ ನಾನು ಲೆಫ್ಟ್ ಸೈಡ್ ಇದ್ದೆ, ನನಗೆ ಯಾರ ನೋಡಿತಾವ್ರೆ. ನಾ ಅವನೇ ಅಲ್ಲ, ಸ್ಕೂಟಿ ಅವನಲ್ಲ. ಅಲ್ಲ, ನಾನು ಅವಾಗ್ಲೇ ಲೆಫ್ಟ್ ಸೈಡಲ್ಲಿ ಇದ್ದೀನಿ, ನನಗೆ ಬಂದ್ಬಿಟ್ಟು ಆರ ಹೊಡಿತಾರೆ. ಮತ್ ನಂಗೆ ತಿಕ್ಕವ್ರೆ ಅಲ್ವಾ. Bro super bro song. ಏ ನಿನ್ನ ಪ್ರೀತಿಸುವೆ. ಏ ತಡೀರಿ ಗುರು, ಅಣ್ಣ ಸಾಂಗ್ ಕೇಳ್ಕೊಂಡು ಹೋಗ್ತಾವ್ರೆ. ಮಿತಿ ಮೀರಿ ನಿನ್ನನ್ನು ಪ್ರೀತಿಸುವೆ. ನೈಟ್ ಔಟ್ಗೆ ಅಂತ ಓಲಾ ಗಾಡಿ ತಗೊಂಡ್ ಬರ್ಬೇಕು, ಸಾಂಗ್ ಹಚ್ಕೊಂತ ಹೋಗ್ಬೇಕು ಗುರು. ಅಣ್ಣ ನೋಡ್ರಿ ಫುಲ್ಲು ಜಾಲಿ ಜಾಲಿ ಹೋಗಿ ಹೋಗ್ತಾವನೆ, ಪ್ರೀತಿಸುವೆ ಪ್ರೀತಿಸುವೆ ಸಾಂಗ್ ಹಾಕೊಂಡು. ಇಲ್ಲಿ ನೋಡ್ರಿ ಹೊಸಕೋಟೆ ಬಿರಿಯಾನಿನಾ, ಫುಲ್ಲು ಬ್ಯುಸಿ ಬಿರಿಯಾನಿ. ಇದು ಹೊಸಕೋಟೆ ಟೋಲು. ಇಲ್ಲಿ ಹಂಗೆ ಟಕ್ ಅಂತ ಸೈಡ್ಗೆ ಹಾಕ್ಬಿಟ್ಟು ಒಂದು ಫೋಟೋ ಹೊಡ್ಕೊಳ್ಳೋಣ.
ಬ್ರೋ ಒಂದು ಫೋಟೋ, ಹೊಸಕೋಟೆ ಟೋಲ್ ಹತ್ರ ಒಂದು ಫೋಟೋ.
ಕೊಡ್ತೇನಾ?
ಹಾಂ, ಗಾಡಿದು ನಮ್ದು ನಿಮ್ಮದು ಗಾಡಿ ಸೈಡಿಗೆ ನಿಮ್ದು ಐಫೋನೆಲ್ಲ ತೆಗೀರಿ, ಮಸ್ನ ಬರುತ್ತೆ.
ಆಯ್ತು ರೀ, ತೆಗಿತೀನಿ ರೀ.
Guys, Xpulse two hundred four V ಮತ್ತು Pulsar two twenty B S three. ಇವಾಗ ಇಬ್ಬರು ಯಾರು ಟಾಪ್ ಸ್ಪೀಡಲ್ಲಿ ಹೊಡಿತಾರೆ ಅಂತೇಳಿ ಇವಾಗ ಇಬ್ಬರಿಗೆ ರೇಸಿಂಗ್, ಬ್ರೋಗೆ ನನಗೆ. Bro let's go.
ಸ್ನೇಹಿತರೆ, ಇವಾಗ ನಾನು ನಮ್ಮ ಇವಾಗ ಸತೀಶ್ ಏನು ಅಂದರೆ ನಂದು Pulsar two twenty B S three, ನಮ್ಮ ಸತೀಶ್ದು
Two hundred four V
two hundred ಇದು ಫೋರ್ ವಿ. ಇಬ್ರದ್ದು ಯಾವ್ದು ಟಾಪ್ ಸ್ಪೀಡ್ ಆಗುತ್ತೆ ಅಂತ ನೋಡೋಣ ಅಂತ ಹೇಳ್ತಾ ಇದ್ದಾನೆ. ಇವಾಗ ಇಬ್ರು ಇಲ್ಲಿಂದ ಸ್ಟಾರ್ಟ್ ಮಾಡ್ತಾ ಇದೀವಿ. One two three.
three. Ninety ಇನ್ನು ಅಲ್ಲ ಐತೆ ಹಿಂದ್ಗಡೆ ಪವರ್ ಅವ. ಎಕ್ಸಲ್ಸ್ ಅಂದ್ರೆ ಸುಮ್ನೆನಾ ಬ್ರೋ? ಇನ್ನು ಹಿಂದ್ಗಡೆನೆ ಇದಾರ. ಬಂದ್ರು. ಓ ಓ ಓ ಓ ಬಿಟ್ಟ ಗುರು, ನಾನೇ ಬಿಟ್ಟೆ. ಓ ಅಣ್ಣವ್ರೆ ಸ್ಪೀಡು, ಅಣ್ಣವ್ರೆ ಮುಂದೆ.
ಹೆಂಗೆ ಬ್ರೋ ಹುಲಿ? ಕುದುರೆ ಕುದುರೆ ಅಶ್ವಮೇಧ ಗುರು, ಸುಮ್ನೆನಾ? ಯೂಟರ್ನ್ ಮಾಡೋಣ, ಯೂಟರ್ನು ಹೋಗೋಣ, ಯೂಟರ್ನ್ ಮಾಡೋಣ ಹೋಗೋಣ. ಹೆಂಗಂತ ಹಂಗ, ಇಲ್ಲಾಂದ್ರೆ ಇಲ್ಲೆಲ್ಲ ಸೈಡ್ಗೆ ಹಾಕು, ಜ್ಯೂಸ್ ಗೀಸ್ ಕುಡಿಯೋಣ ಅಂದ್ರೆ ಕುಡಿಯೋಣ ಬಾ.
ಒನ್ ಫಿಫ್ಟಿವರೆಗೆ ಹೊಡೆದೆ ಬ್ರೋ.
ಹಾ
ಏನ್ ಭಯ ಅಂದ್ರೆ ನಮ್ಗೆ ಇದು ರೋಡ್ ಇದಿಲ್ಲ, ವಿಸಿಬಿಲಿಟಿ ಇಲ್ಲ, ಇನ್ನೊಂದು ಐಡಿಯಾ ಇಲ್ಲ ನಮಗೆ ರೋಡ್ ಯಾವ ಥರ ಇದೆ ಮುಂದೆ ಅಂತ.
ವಿಸಿಬಿಲಿಟಿ ಇಲ್ಲಲ್ಲ. ಹಾಂ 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 ಹೌದು.
ಯಾಕಂದ್ರೆ ಕಾರ್ನರ್ಸ್ ಇದೆ ಭಾಳ.
ಹಾಂ ಹಾಂ night out ಅಂತೇಳಿ ನಾವು ಏನು ತಿನ್ನಕ್ಕೆ ಬಂದಿದ್ದೀವಿ ಹೇಳಿ? ಅಂಗಡಿಯಿಂದ ಚಿಪ್ಸ್ ತೊಗೊಂಡು ಬಂದಿದ್ದೀವಿ. ಆಮೇಲೆ ಬ್ರೋ ಏನು ತಗೊಂಡು ಬಂದಿದ್ದೀವಿ ಇನ್ನ? ಸ್ಪ್ರೈಟು ಮತ್ತು ಒಂದು ಪೆಪ್ಸಿ. ಎಷ್ಟು ಕಿಲೋಮೀಟ್ರ್ ಬಂದಿದ್ದೀವಿ ಗೊತ್ತಾ ಮನೆಯಿಂದ? ಒಂದು ನಿಮಿಷ, ಮೂವತ್ತೈದು ಕಿಲೋಮೀಟ್ರ್ ಬಂದಿದ್ದೀವಿ ಬರೀ ಪೆಪ್ಸಿ ಇಲ್ಲಿ ಲೇಸ್ ತಿನ್ನೋಕ್ಕೆ ಅಷ್ಟು ದೂರ ಓಡಿಸ್ಕೊಂಡು ಬಂದಿದ್ದೀವಿ.
ಐಫೋನ್ ಬರ ನೋಡಿಯೋ.
ಏದು?